ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ಇವತ್ತು ನಾನು ಒಂದು ಒಳ್ಳೆ ಗಿಡ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಈ ಗಿಡನ ಕ್ಲೀನಾಗಿ ನೋಡ್ಕೊಳ್ಳಿ. ಒಂದು ಒಳ್ಳೆ ಮಾಹಿತಿ ಐತಿ. ಕುರಿ ಕಣ್ಣಿಗೆ ಏನಾದರೂ ಈ ಪರಿ ಬಿಡೋದಾಗಲಿ, ಕಣ್ಣು ಇದ್ದಕ್ಕಿದ್ದಂಗೆ ಸ್ವಲ್ಪ ಕಾಣ್ಲಿದಂಗೆ ಆಗೋದಾಗಲಿ, ಕುರಿಗೆ ಕಣ್ಣಿಗೆ ಒಡೆದು ಬಿದ್ದು ಕಣ್ಣಿಂದು ಸಮಸ್ಯೆ, ಏನೇ ಸಮಸ್ಯೆ ಇರಲಿ ಕಣ್ಣಿಂದು ಕುರಿಗಳಿಗೆ ಒಡೆದು ಬಿದ್ದಿರೋದು ಬಿಟ್ಟು, ಅಂದರೆ ಸೂಜಿ ಪಾಜಿ ನೆಟ್ಟಿರೋದು ಈ ಥರ ಬಿಟ್ಟು, ಕುರಿಗಳಿಗೆ ನೇಚರಾಗಿ ಏನಾದರೂ ಕಣ್ಣು ಸಮಸ್ಯೆ ಆದರೆ, ಮತ್ತು ಹೊಡೆತ ಬಿದ್ದು ಕಣ್ಣು ಮಂಜಾಗಿರುತ್ತಲ್ಲ, ಅದಕ್ಕೂ ಇದು ನಡೆಯುತ್ತೆ ನೋಡಿರಿ. ಆಲ್ಮೋಸ್ಟ್ ಆಲು ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಮಾಡುತ್ತೆ ಇದು. ಏನಪ್ಪ ಅಂದರೆ ದೊಡ್ಡದಾಗಿದ್ದರೆ, ಸಣ್ಣದಾಗಿದ್ದರೆ ಕಣ್ಣಿಗೆ ನೂರಕ್ಕೆ ನೂರು ಪರ್ಸೆಂಟ್ ವರ್ಕ್ ಮಾಡುತ್ತಿದು. ಇದ್ರ ವಿಶೇಷ ಏನಪ್ಪ ಅಂತಂದರೆ ನೋಡಿ, ತೋರಿಸ್ತಾ ಇದ್ದೀನಿ. ಇದೇ ಗಿಡ, ಕ್ಲೀನಾಗಿ ನೋಡ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಇದ್ರ ಒಳಗಡೆ ಇದ್ರ ಒಳಗಡೆ ಏನಿದೆಯಲ್ಲ, ಹಸಿರು ಹಸಿರು ಇರುತ್ತೆ, ಇಲ್ಲ ರೆಡ್ ಇರುತ್ತೆ ನೋಡ್ರಿ. ಓಪನ್ ಮಾಡಿ ತೋರಿಸ್ತೀನಿ ನಿಮ್ಮ ಎದುರಿಗೇನೆ. ನೋಡ್ರಿ, ಈ ಕಾಯಿ ಏನಿದೆಯಲ್ಲ ಇದು ರೆಡ್ ಇರುತ್ತೆ, ಇಲ್ಲ ಗ್ರೀನ್ ಇರುತ್ತೆ. ಈ ಕಾಯಿನ ಎರಡು ಪೀಸ್, ಕಣ್ಣು ಏನಾದರೂ ಸಮಸ್ಯೆ ಆಗಿದ್ದರೆ ಒಂದು ಎರಡೆರಡು ಪೀಸ್ ಒಂದು ಮೂರು ದಿವಸ ಬೇಡ ನಾಲ್ಕು ದಿವಸ ಹುಲ್ಲಲ್ಲಿ ಮುದುರಿ ಕುರಿಗೆ ಕೊಡ್ರಿ. ದಿವಸಕ್ಕೆ ಎರಡೆರಡಂತೆ ಒಂದು ಮೂರ್ನಾಲ್ಕು ದಿವಸ ಕೊಡ್ರಿ ಇದನ್ನು. ಆಲ್ಮೋಸ್ಟ್ ಆಲ್ ಕಣ್ಣು ಎಷ್ಟು ಕ್ಲಿಯರ್ ಆಗ್ತಾವಂದರೆ ನಾನು ಹೇಳಲ್ಲ, ಬೇಕಾದರೆ ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ ಕೇಳ್ರಿ. ಯಾರಾದರೂ ಎಣ್ಣೆ ಹೊಡಿತಾರಲ್ಲ, ಎಣ್ಣೆ ಹೊಡೆದವ್ರ ಕಣ್ಣೆಲ್ಲ ಕೆಂಪಾಗಿರ್ತಾವೆ, ಬೇಕಾದ್ರೆ ಅವ್ರಿಗೆ ಇದನ್ನು ತಿನ್ನಿಸ್ರಿ, ತಿನ್ಬೋದು, ಸಮಸ್ಯೆ ಏನಿಲ್ಲ, ತಿನ್ನಿಸ್ರಿ. ತಿಂದರೆ ಅವರ ಕಣ್ಣು ಕೆಂಪಿದ್ದವು ಎಷ್ಟು ಬೆಳ್ಳಗಾಗ್ತಾವನ ನೋಡ್ರಿ, ಅಂಥ ಒಳ್ಳೆ ಕಾಯಿ ಇದು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಕೆಲವೊಬ್ಬರ ಕಡೆಯಿಂದ ವಿಷಯನ ಸಂಗ್ರಹಿಸಿ ನಿಮಗೆ ಹೇಳ್ತಾ ಇರ್ತೀವಿ. ಏನಪ್ಪ ಅಂತಂದರೆ ನಿಮ್ಮ ಕುರಿಗಳಿಗೆ ಒಳ್ಳೆಯದಾಗಲಿ, ಸಮಸ್ಯೆ ಏನಾದರೂ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಳ್ಳೆಯದಾಗಲಿ ಅಂತಕ್ಕಂಥದ್ದು ಮಾತ್ರ ವೀಡಿಯೋ ಮಾಡ್ತಾ ಇರ್ತೀವಿ. ಮತ್ತು ದಯವಿಟ್ಟು ಯಾರಿಗಾದರೂ ಒಳ್ಳೆಯ ಕುರಿಗಳು ಕೊಡೋವಿದ್ದರೆ ದಯವಿಟ್ಟು ನಮ್ಮ ನನಗೆ ಕಾಲ್ ಮಾಡ್ಕೊಳ್ಳಿ, ತಗೊತೀನಿ. ಅದೇ ರೀತಿಯಾಗಿ ನಿಮಗೆ ಯಾರಿಗಾದರೂ ಕುರಿ ಬೇಕಾದರೆ, ಬೇಕಾದವರಷ್ಟೇ ನನ್ನ ಹತ್ರ ಇದ್ದರೆ ಕೊಡಿಸ್ತೀನಿ ಕುರಿನ ಒಳ್ಳೆವು. ಅದೇ ರೀತಿ ದಯವಿಟ್ಟು ನಾನು ಕೊಡಿಸಿರ್ತಕ್ಕಂಥ ಕುರಿಗಳು ಓಡೋದ್ರೆ, ಆಡಲಿಲ್ಲ ಅಂದರೆ ಬೇಜಾರಾಗಬೇಡ್ರಿ. ಹೇಗಪ್ಪ ಅಂದರೆ ಯಾಕಂದರೆ ನಾನು ಎಲ್ರಿಗೂ ಒಳ್ಳೆ ಕುರಿ ಕೊಡ್ಸೋಕ್ಕೆ ಅಸಾಧ್ಯ. ಯಾಕಪ್ಪ ಅಂತಂದರೆ ಕುರಿಗಳು ಅಂದಮೇಲೆ ಆಡ್ತಾವೆ, ಓಡ್ತಾವು. ಈ ಭೂಮಿಗೆ ಬೆಳಕನ್ನು ಕೊಡೋ ಸೂರ್ಯನ ಒಂದು ದೇಶಕ್ಕೆ ಬೆಳಕು ಕೊಟ್ಟರೆ ಇನ್ನೊಂದು ದೇಶಕ್ಕೆ ಕತ್ತಲು ಕೊಡ್ತಾನೆ. ಹಾಗೆ ನಾವು ಎಲ್ರಿಗೂ ಬೆಳಕನ್ನೇ ಕೊಡೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ರಿ. ಬೆಳಕು ನಿಮ್ಮ ಹತ್ರ ಬರೋ ಮಟನೂ ಕಾಯಬೇಕು. ಕುರಿಗಳು ದಯವಿಟ್ಟು ಆಡಲಿಲ್ಲ ಅಂದರೆ ಕಾಯಿರಿ. ನಾವು ಕೊಡ್ ಕೊಡ್ಸಿರ್ತಕ್ಕಂಥ ಕುರಿಗಳು ಅರ್ಜೆಂಟಿಗೆ ಯಾರಿಗೆ ಬೇಕು ಅವ್ರಿಗೆ ಕೊಡಬೇಡ್ರಿ. ಕುರಿಗಳು ಕಣ ಹೊಡಿತಾವು, ಆಡೇ ಆಡ್ತಾವು. ಸ್ವಲ್ಪ ಕಾಯಬೇಕು, ನಂಬಿಕೆ ಇರಬೇಕು ಕುರಿಗಳ ಮೇಲೆ. ಅದೇ ರೀತಿ ದಯವಿಟ್ಟು ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ವಿಷಯ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟು ಮಾಡಿ ನೋಡಿ. ಕಮೆಂಟ್ನ ಒಬ್ಬರು ಯಾರೋ ಮಾಡ್ತಾಯಿದ್ದಾರೆ, ತುಂಬ ಲೇಜಿಯಾಗಿ ಕಮೆಂಟ್ ಮಾಡ್ತಾಯಿದ್ದಾರೆ. ಅವ್ರ ಬಗ್ಗೆ ನಾನು ಏನು ಹೇಳಲ್ಲ, ಯಾಕಂದರೆ ಚರಂಡಿಯಲ್ಲಿ ಕಲ್ಲು ಎಸೆದ್ರೆ ಚಿರಿಯೋದು ನಮಗೆ ಕೆಸರು. ಹಾಗಾಗಿ ಅವ್ರ ಬಗ್ಗೆ ನಾನು ಏನು ಮಾತಾಡಲ್ಲ. ನಮ್ಮ ಕಡೆಯಿಂದ ಅವ್ರಿಗೆ ಏನು ತಪ್ಪಾಗಿದೆ ಏನೋ ಗೊತ್ತಿಲ್ಲ. ಆದರೆ ದಯವಿಟ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ. ಇಂಥ ಒಳ್ಳೆ ಒಳ್ಳೆ ವಿಷಯಗಳು ಕುರಿಗಳಿಗೆ ಹೆಲ್ಪ್ ಆಗಲಿ. ಎಲ್ಲದಕ್ಕೂ ಇಂಗ್ಲೀಷ್ ಮೆಡಿಷನ್ನೇ ಮದ್ದಲ್ಲ. ಹಿಂದಿನ ಕಾಲದ ಕುರಿ ಪ್ರೇಮಿಗಳು ಈ ರೀತಿಯಾಗೆಲ್ಲ ತಮ್ಮ ಕುರಿಗಳಿಗೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you, thank you so much friends.